ಹಾಯ್, ನಮಸ್ತೆ, welcome back to Mostly Kind YouTube channel. So ಇದು ಪಾಪುಗೆ ಕಿವಿ ಚುಚ್ಚಿಸ್ತೀನ ತೊಗೊಂಡಿರೋವಂಥ ಕ್ಲಿಪ್ಪಿಂಗ್ಸ್ ಹಾಕ್ತಾ ಇದ್ದೀನಿ ಇಲ್ಲಿ. ನಮಗೆ ಪಾಪುಗೆ ಲೋಲಾಕ್ ಹಾಕ್ಸೋದಕ್ಕೆ ಇಷ್ಟ ಇರಲಿಲ್ಲ. ಸೊ ಸ್ಟಡ್ಡೇ ಹಾಕಬೇಕು ಒಂದು ಪುಟಾಣಿದು ಅಂತ ಹೇಳಿ ಆಸೆ ಇತ್ತು. ಸೊ ಅದರಿಂದ ನಾನು ಎಂಕ್ವೈರಿ ಮಾಡಿದಾಗ ಕ್ಲೌಡ್ ನೈನ್ ಹಾಸ್ಪಿಟಲಲ್ಲಿ ಮಕ್ಳುಗಳಿಗೆ ಇಯರ್ ಪಿಯರ್ಸಿಂಗ್ ಮಾಡ್ತಾರೆ ಅಂತ ಗೊತ್ತಾಯಿತು. ಸೊ ಅದಾದಮೇಲೆ ಕ್ಲೌಡ್ ನೈನ್ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ನಾನು ಡೀಟೇಲ್ಸ್ ಅಪ್ಡೇಟ್ ಮಾಡಿದ್ಮೇಲೆ ಅವರೇ ಕಾಲ್ ಬ್ಯಾಕ್ ಮಾಡಿದ್ರು ನನಗೆ. ಸೊ ಆವಾಗ ಗೊತ್ತಾಗಿದ್ದೇನು ಅಂತಂದರೆ, ನಾನು ನನ್ನ ಹಸ್ಬೆಂಡು ಆಚಾರ್ಯ ಅಂಗಡೀಲಿ ವಿಚಾರಿಸ್ತಿರೋ ಆಲ್ರೆಡಿ ನಾವು ಇಯರಿಂಗ್ಸ್ನ ತಂದುಬಿಟ್ಟಿದ್ವಿ, ಸ್ಟಡ್ಸ್ನ ತಂದಿದ್ವಿ. ಇಯರ್ ಎಲ್ಲೂ ಗನ್ ಶಾಟ್ ಮಾಡಲ್ಲ, ಅದರಿಂದನೇ ನಾನು ಕ್ಲೌಡ್ ನೈನಲ್ಲಿ ಅರ್ಜೆಂಟಲ್ಲಿ ಅಪಾಯಿಂಟ್ಮೆಂಟ್ ತೊಗೊಳಕ್ಕೆ ಅಂತ ಕಾಲ್ ಮಾಡಿದ್ದೆ. ಯಾಕೆ ಅಂತಂದರೆ ಮುಡಿ ಕೊಡೋಕೆ ಇನ್ನೊಂದು ಟೂ ಡೇಸ್ ಇತ್ತು ಅಷ್ಟೇ ನಮಗೆ. ನಾವೇನು ಅಂದ್ಕೊಂಡಿದ್ವಿ, ಮುಡಿ ಕೊಟ್ಟಾದ್ಮೇಲೆ ಕಿವಿ ಚುಚ್ಚಿಸೋಣ ಅಂತ. ಬಟ್ ದೊಡ್ಡವರೆಲ್ಲ ಏನು ಹೇಳಿಬಿಟ್ರು ಸಡನ್ನಾಗಿ ಅಂತಂದರೆ, ಮುಡಿ ಕೊಡೋಕೆ ಮುಂಚೆ ಮಗು ಕಿವಿ ಚುಚ್ಚಿಸ್ಬಿಟ್ಟಿರಬೇಕು ಅಂತ ಹೇಳಿದ್ರು. ಅದರಿಂದ ಅರ್ಜೆಂಟಲ್ಲಿ ಒಂದು ದಿನ ಇದ್ದಂಗೆ ಈಗ ಬುಧವಾರ ನಾವು ಕಿವಿ ಚುಚ್ಚಿಸಿದ್ದು, ಗುರುವಾರ ಶುಕ್ರವಾರ ನಾವು ತಿರುಪತಿಗೆ ಹೊರಟ್ವಿ ಮುಡಿ ಕೊಡೋದಕ್ಕೆ ಅಂತ ಹೇಳಿಬಿಟ್ಟು. ಸರಿ ಆಯಿತು ಅಂತ ಹೇಳಿಬಿಟ್ಟು ಕ್ಲೌಡ್ ನೈನಿಂದ ನಮಗೆ ಡೀಟೇಲ್ಸ್ ಕಳಿಸಿದ್ರು, ಇಯರಿಂಗ್ಸ್ ಲಿಸ್ಟೆಲ್ಲ ಕಳಿಸಿದ್ರು. ಸೊ ಅದರಲ್ಲಿ ಒಂದು ಪುಟಾಣಿ ಸ್ಟಾರ್ನ ನಾವು ಸೆಲೆಕ್ಟ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿದೆ. ಯಾವತ್ತಿಗೆ? ಬುಧವಾರಕ್ಕೆ ಬುಕ್ ಮಾಡಿದೆ, ಮಂಗಳವಾರ. ಸೊ ಅದಾದಮೇಲೆ ಅವ್ರು ಬಂದರು. ನಾನು ಈವ್ನಿಂಗ್ ಫೈವ್ ತರ್ಟಿಗೆ ಅಂತ ಹೇಳಿ ಹೇಳಿದ್ದೆ, ಯಾಕಂದರೆ ನನ್ನ ತಂಗಿ ಬರಬೇಕಿತ್ತು ಆಫೀಸಿಂದ, ಬಟ್ ಅವಳು ಬರೋಕ್ಕಾಗಲಿಲ್ಲ, ಚುಚ್ಚಿದ ಮೇಲೆ ಬಂದು ಬಂದ್ಲು ಅವಳು. ಆ್ಯಂಡ್ ನನಗೆ ಅಣ್ಣ ತಮ್ಮ ಯಾರೂ ಇಲ್ಲ, ಯಾಕಂದರೆ ನಾವು ಮೂರು ಜನನೂ ಅಕ್ಕ ತಂಗಿದಿರಿರೋದು. ಸೊ ನನ್ನ ಹಸ್ಬೆಂಡೇನೆ ಅವಳನ್ನ ಪಾಪನ ಕೂರಿಸ್ಕೊಂಡು ಸೊ ಕಿವಿ ಚುಚ್ಚೋದಕ್ಕೆ ಮಾರ್ಕಿಂಗ್ ಎಲ್ಲ ಮಾಡಿಸಿದ್ರು. ಅವರೇ ಚೆಕ್ ಮಾಡಬೇಕಿತ್ತು, ಯಾಕಂದರೆ ನಾವು ಮಾರ್ಕ್ ಮಾಡಿಸಾದ್ಮೇಲೆ ಕಿವಿ ಚುಚ್ಚಿರೋ ಸರಿ ಇಲ್ಲ ಅಂತ ಅಂದ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಅವ್ರ ಕೈಯಲ್ಲೇ ಫಸ್ಟು ಮಾರ್ಕಿಂಗ್ ಮಾಡಿಸಿ ಅವರೇ ನೋಡೋ ಥರ ಅವರೇ ನರ್ಸ್ ಹೇಳ್ಕೊಡ್ತಾಯಿದ್ರು ಹೇಗೆ ಇಟ್ಕೋಬೇಕು ಮಗುನ ಅಂತ ಹೇಳಿಬಿಟ್ಟು. ಸೊ ಅವಳು ಟಾಯ್ಸ್ನೆಲ್ಲ ತಂದು ಅಮ್ಮ ಆಟ ಆಡಿಸ್ತಾ ಇದ್ದಾರೆ. ಸೊ ಇವಾಗ ಫಸ್ಟು ರೈಟ್ ಸೈಡ್ಗೆ ಚುಚ್ತಾ ಇದ್ದಾರೆ. ಸೊ ಅವಳಿಗೆ ರೈಟ್ ಸೈಡ್ ಏನು ಅಷ್ಟು ಪೇಯ್ನ್ ಆಗಲಿಲ್ಲ, ಸ್ವಲ್ಪ ಹತ್ಲು. ಆಮೇಲೆ ಹಂಗೆ ಮಾತಾಡ್ಕೊಂಡು ಡೈವರ್ಟ್ ಮಾಡಿದ್ವಿ, ಸುಮ್ಮನಾದ್ಲು. ಸೊ ಲೆಫ್ಟ್ ಸೈಡಿಗೆ ಚುಚ್ಚಬೇಕಾದ್ರೆ ತುಂಬ ಪೇಯ್ನ್ ಆಯ್ತು ಅನಿಸುತ್ತೆ, ತುಂಬ ಹತ್ಬಿಟ್ಲು. ಆವಾಗ ಚುಚ್ಚಾದ್ಮೇಲೆ ಆಚೆ ಕರ್ಕೊಂಡು ಹೋಗ್ಬಿಟ್ರು, ವಾಕ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು. ಅವಾಗ ಸುಮ್ಮನೆ ಆಗಿಬಿಟ್ಲು ಅವಳು. ಸೊ ನಾನು ಬುಕ್ ಮಾಡಿದ್ದಿದ್ದು ಮಲ್ಲೇಶ್ವರಮಿಂದ, ಕ್ಲೌಡ್ ನೈನ್ ಮಲ್ಲೇಶ್ವರಮಿಂದ, ಯಾಕಂದರೆ ನಮ್ಗೆ ಅದು ನಿಯರೆಸ್ಟ್ ಇತ್ತು, ಅದೊಂದು ನಿಯರೆಸ್ಟ್ ಇತ್ತು. ಆ್ಯಂಡ್ ಸಹಕಾರ ನಗರ್ ಒಂದು ನಿಯರೆಸ್ಟ್ ಇತ್ತು. ಸೊ ನಾನು ಮಲ್ಲೇಶ್ವರಮಲ್ಲಿ ಸೆಲೆಕ್ಟ್ ಮಾಡಿ ಮಲ್ಲೇಶ್ವರಮಿಂದ ಕರೆಸ್ಕೊಂಡಿದ್ದೆ. ಸೊ ಫಸ್ಟು ಈಗ ರೈಟ್ ಸೈಡ್ಗೆ ಚುಚ್ಚಿದಾಗಿದೆ. ನರ್ಸ್ ಕೂಡ ತುಂಬ ಫ್ರೆಂಡ್ಲಿ ಆಗಿದ್ದರು, ಏನೂ ಪ್ರಾಬ್ಲಮ್ ಆಗಿಲ್ಲ. ಆ್ಯಂಡ್ ಪಾಪುನೂ ಆರಾಮಾಗಿದ್ದಾಳೆ, ಏನೂ ಪ್ರಾಬ್ಲಮ್ ಆಗಿಲ್ಲ. ಒಂದು ಡ್ರಾಪ್ಸ್ ಕೊಡ್ತಾರೆ ಪಾಪುಗೆ, ಅಂದರೆ ಕಿವಿಗೆ ಚುಚ್ಚಾದಮೇಲೆ ಡೈಲಿ ಒನ್ ಒನ್ ಟೈಮ್ನ ಹಿಂದೆಗಡೆಯಿಂದ ಹಾಕ್ಬಿಟ್ಟು ಅದನ್ನು ಹಾಗೆಯೇ ಹಿಂಗೆ ರೊಟೇಟ್ ಮಾಡೋ ಥರ ಕೊಡ್ತಾರೆ. ಆ್ಯಂಡ್ ಪಾಪುಗೆ ಚುಚ್ಚಿರೋ ವಾಲೆ ನಿಮಗೆ ಸ್ಟಿಕ್ ಥರ ಏನೂ ಹಿಂದೆ ಚುಚ್ಚಲ್ಲ ಪಾಪುಗೆ, ಅದೊಂಥರ ಕ್ಯಾಪ್ ಥರ ಬಂದಿದೆ ಅವಳಿಗೆ. ಸೊ ನೋಡ್ಬೋದು ಕ್ಯೂಟಾಗಿದ್ದಾಳೆ, ಇಷ್ಟೇ ಇಷ್ಟು ಒಂದೇ ಒಂದು ಕಲ್ಲು ಸ್ಟಾರ್ ಬಂದಿದೆ. ಸೊ ಲಾಸ್ಟಲ್ಲಿ ನಾನು ಪಿಕ್ನ ಆ್ಯಡ್ ಮಾಡ್ತೀನಿ, ನೋಡ್ಬೋದು ನೀವು ಅದರಲ್ಲಿ.
ಸೊ ಸೈಲೆಂಟ್ ಆಗಿಬಿಟ್ಲು. ಬಟ್ ಇವಾಗ ಲೆಫ್ಟ್ ಸೈಡ್ ಚುಚ್ಚಿಸಿದಾಗ ಸ್ವಲ್ಪ ಪೇಯ್ನ್ ಆಗಿದೆ ಅವಳಿಗೆ. ನೋಡ್ಬೋದು ಹೇಗೆ ನೋಡ್ತಿದ್ದಾಳೆ, ಅಮ್ಮ ಏನು ಮಾಡ್ತಿದ್ದಾರೆ ಅಂತ ಕಣ್ಣಲ್ಲೆಲ್ಲ ನೀರು ತುಂಬ್ಕೊಂಡ್ಬಿಟ್ಟಿದೆ ಅವಳಿಗೆ.
ಸ್ವಲ್ಪ ಭಯ ಇತ್ತು, ಬಟ್ ಮಾಡಿಸಾದ್ಮೇಲೆ ಓಕೆ, ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿದ್ದಾಳೆ ಅವಳು.
ಅಂದರೆ ವೀಡಿಯೋ ಮಾಡೋಕ್ಕಿದ್ದಿದ್ದು ನಾನು ಒಬ್ಬಳೇನೆ, ನನ್ನ ಹಸ್ಬೆಂಡ್ ಅಲ್ಲಿದ್ದಾರೆ, ಅಮ್ಮ ಆಟ ಆಡಿಸ್ತಾ ಇದ್ದಾರೆ. ಸೊ ನನ್ನ ತಂಗಿ ಇದ್ದಿದ್ದರೆ ವೀಡಿಯೋ ಮಾಡ್ತಾಯಿದ್ಲು. ಆ್ಯಂಡ್ ನನ್ನ ಹಸ್ಬೆಂಡ್ ಇನ್ನೊಂದು ಸ್ವಲ್ಪ ಹೊತ್ತಾಗಲಿ, ಇವಾಗಲೇ ಬೇಡ ಅಂತಿದ್ದಾರೆ. ನರ್ಸ್ ಅದಕ್ಕೆ ತಿರ್ಗಾ ಗ್ಯಾಪ್ ಕೊಡೋದು ಬೇಡ, ಅದೇ ಪೀನಲ್ಲಿ ಚುಚ್ಬಿಟ್ರೆ ಅವಳು ಸುಮ್ಮನಾಗ್ತಾಳೆ ಅಂತ ಹೇಳಿಬಿಟ್ಟು ಮತ್ತೆ ಲೆಫ್ಟ್ ಸೈಡ್ಗೆ ಚುಚ್ಚ ಚುಚ್ತಾ ಇದ್ದಾರೆ ಇವಾಗ.
ಸೊ ಯಾರಾದರೂ ಮಕ್ಕಳಿಗೆ ಇಯರ್ ಪಿಯರ್ಸಿಂಗ್ ಮಾಡಿಸ್ಬೇಕಂದ್ರೆ ಕ್ಲೌಡ್ ನೈನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಗೂಗಲಲ್ಲಾದರೂ ಸರ್ಚ್ ಮಾಡಿ, ಇಲ್ಲ ಅಂತಂದರೆ ಕ್ಲೌಡ್ ನೈನ್ ಆ್ಯಪೇ ಇದೆ, ನೀವು ಅದನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಡೀಟೇಲ್ಸ್ನ ಅಪ್ಲೋಡ್ ಮಾಡಿದ್ರೆ ಅವರೇ ನಿಮಗೆ ಕಾಲ್ ಬ್ಯಾಕ್ ಮಾಡ್ತಾರಲ್ಲ. ಸೊ ಇಯರಿಂಗ್ಸ್ಗಳು ಬಂದು ಏಯ್ಟೀನ್ ಕ್ಯಾರೆಕ್ಟ್ ಇದೆ ಆ್ಯಂಡ್ ಟ್ವೆಂಟಿ ಫೋರ್ ಕ್ಯಾರೆಕ್ಟ್ ಇದೆ. ಒಂದೊಂದು ಒಂದೊಂದು ರೇಟ್ ಇದೆ ಡಿಸೈನ್ ಮೇಲೆ. ಸೊ ಒಂದು ಒಂದು ತ್ರೀ ತೌಸಂಡ್ ಇದ್ದರೆ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಇದೆ, ಸಿಕ್ಸ್ ತೌಸಂಡ್ ಇದೆ, ಈ ಥರ ಇದೆ. ಒಂದೊಂದು ಒಂದೊಂದು ರೇಟ್ ಇದೆ. ಸಿಲ್ವರ್ ಪ್ಲೇಟಿಂಗ್ದು ಇದೆ. ಸೊ ನಿಮ್ಗೆ ಯಾವುದು ನಿಮಗೆ ಪರ್ಟಿಕ್ಯುಲರಾಗಿ ಯಾವ ಥರ ಬೇಕೋ ಅದನ್ನು ಬೇಕಂದರೆ ನೀವು ಸೆಲೆಕ್ಟ್ ಮಾಡಿಕೊಂಡು ಅಪಾಯಿಂಟ್ಮೆಂಟ್ನ ಫಿಕ್ಸ್ ಮಾಡ್ಬೋದು. ನಿಮಗೆ ಮನೆಗೆ ಬಂದು ಸರ್ವಿಸ್ ಕೊಡೋದಕ್ಕೆ ಏನು ಎಕ್ಸ್ಟ್ರಾ ಚಾರ್ಜಸ್ ಮಾಡೋದಿಲ್ಲ ಅವರು. ಆ್ಯಂಡ್ ನನಗೆ mainly three hundred rupees discounts ಕೂಡ ಸಿಕ್ಕಿದೆ. ನೋಡ್ಬೋದು, ಲೆಫ್ಟ್ ಸೈಡ್ ಚುಚ್ಚಿದ್ದಕ್ಕೆ ಸ್ವಲ್ಪ ಪೇಯ್ನ್ ಆಯಿತು, ಅಳ್ತಾ ಇದ್ದಾಳೆ ಪಾಪು. ಹೊರ್ಗಡೆ ಕರ್ಕೊಂಡು ಹೋಗ್ಬಿಟ್ರು. ಆಮೇಲೆ ಸುಮ್ಮನೆ ಆದ್ಲು ವಾಕ್ ಮಾಡಿದ ತಕ್ಷಣ ಅವಳು.
ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching full video.